ಭಾರತಂ ಪಂಚಮೋ ವೇದ ಯಥೋ ಧರ್ಮ ತಥೋ ಜಯಂ. ಎಲ್ಲಿ ಧರ್ಮವಿರುತ್ತದೆಯೋ ಅಲ್ಲಿ ಜಯವಿರುತ್ತದೆ. ಮಹಾಭಾರತವು ಧರ್ಮ ಮತ್ತು ಅಧರ್ಮಗಳ ನಡುವಿನ ಸಂಘರ್ಷವನ್ನು ಆರಂಭದಿಂದ ಕೊನೆಯವರೆಗಿನ ಎಲ್ಲ ಘಟನೆಗಳಿಂದ ತಿಳಿಸುವುದು. ದೇವರ ಪ್ರತಿಯೊಂದು ಕಥೆಯು ನಮಗೆ ಜೀವನದಲ್ಲಿ ಒಂದೊಂದು ಪಾಠ ಕಲಿಸುತ್ತದೆ. ಅದು ರಾಮಾಯಣವಾಗಲಿ ಮಹಾಭಾರತವಾಗಲಿ. ರಾಮಾಯಣದಲ್ಲಿ ಪ್ರತಿಯೊಂದು ಸಂದರ್ಭದಿಂದ ನಾವು ಏನನ್ನಾದರೂ ಕಲಿತೇವೆ. ಅದು ಸಹೋದರತ್ವ, ಪಿತೃವಾಕ್ಯ ಪರಿಪಾಲನೆ, ಪ್ರಜೆಗಳನ್ನು ತನ್ನ ಕುಟುಂಬದವರಂತೆ ಕಾಣುವುದು, ಶತ್ರುಗಳನ್ನು ಹೇಗೆ ಗೌರವಿಸಬೇಕು ಎಂದು ಕಲಿತೇವೆ. ಹಾಗೆಯೇ ಮಹಾಭಾರತದಲ್ಲಿ ಅನೇಕ ವಿಷಯಗಳು ಇವೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು. ಇಂದಿನ ವಿಡಿಯೋದಲ್ಲಿ ಅವು ಯಾವುವು ಎಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಳ್ಳೆಯ ಒಡನಾಟ. ಮಹಾಭಾರತವನ್ನು ನೋಡಿದಾಗ ಕೌರವರ ಮನಸ್ಸಿನಲ್ಲಿ ದ್ವೇಷ ಇತ್ತು ಎಂಬುದು ನಮಗೆ ಗೊತ್ತಾಗುತ್ತದೆ. ಆದರೆ ಶಕುನಿಯಲ್ಲಿ ಇರುವಷ್ಟು ಅಲ್ಲ. ಕೌರವರು ನಿಜವಾಗಿಯೂ ನಿಜವಾಗಿಯೂ ಪಾಂಡವರಿಗೆ ಕೆಟ್ಟದ್ದನ್ನು ಬಯಸಿದವರು, ಆದರೆ ಶಕುನಿಯಷ್ಟಲ್ಲ. ಹಾಗಾಗಿ ನಿಮ್ಮ ಸಂಗಾತಿ ಹೇಗಿದ್ದಾರೆ ಎಂಬುದು ಮುಖ್ಯವಾಗುತ್ತದೆ. ಎರಡನೆಯದಾಗಿ ತೊಂದರೆಗಳಿಂದ ಪಾಠ ಕಲಿಯಬೇಕು. ಪ್ರತಿಯೊಂದು ಹೋರಾಟವೂ ಏನನ್ನಾದರೂ ಕಲಿಸುತ್ತದೆ. ಜೀವನದ ಯಾವುದೇ ಹಂತದಲ್ಲಿ, ಯಾವುದೇ ಸಮಯದಲ್ಲಿ ನಮ್ಮ ದಾರಿಲಿ ಏನೆಲ್ಲ ಬರುತ್ತದೆಯೋ ಅದೆಲ್ಲವನ್ನು ಕಲಿಯುತ್ತಲೇ ಇರಬೇಕು. ಪಾಂಡವರು ಯುದ್ಧಕ್ಕೆ ಹೋಗೋ ಮೊದಲು ಹದಿಮೂರು ವರ್ಷ ವನವಾಸ ಬದುಕಬೇಕಾಯಿತು ಮತ್ತು ಅದೇ ವನವಾಸದಲ್ಲಿ ಅವರು ಎದುರಿಸಿದ ಕಷ್ಟಗಳನ್ನು ಅವರು ಯುದ್ಧದಲ್ಲಿ ಗೆಲ್ಲುವಂತೆ ಮಾಡಿತು. ಆ ವನವಾಸದಲ್ಲಿ ಅವರು ಅನೇಕ ಸಾಧು ಸಂತರನ್ನು ಭೇಟಿಯಾದರು ಮತ್ತು ಅವರು ಉಪಯುಕ್ತವಾದ ಹೊಸ ವಿಷಯಗಳನ್ನು ತಿಳಿದುಕೊಂಡರು. ಅರ್ಜುನ ಶಿವನನ್ನು ಆರಾಧಿಸಿ ಪಾಶುಪತಾಸ್ತ್ರವನ್ನು ಪಡೆದನು. ಭೀಮನು ಹನುಮಂತನನ್ನು ಪೂಜಿಸಿ ಅವನ ಶಕ್ತಿಯನ್ನು ಹೆಚ್ಚಿಸಿಕೊಂಡನು. ನಕುಲ ಸಹದೇವರು ಅಶ್ವಿನಿ ದೇವತೆಗಳನ್ನು ಆರಾಧಿಸಿ ಶಕ್ತಿ ಪಡೆದರು. ವನವಾಸದಲ್ಲಿ ಕಲಿಕೆಯು ಪಾಂಡವರನ್ನು ಯುದ್ಧದಲ್ಲಿ ಗೆಲ್ಲುವಂತೆ ಮಾಡಿತು. ಅದೇ ರೀತಿ ಜೀವನದಲ್ಲಿ ಉದ್ವಿಗ್ನತೆ ಮತ್ತು ಹೋರಾಟವೂ ಬರುತ್ತದೆ. ಸಂತೋಷವನ್ನು ಮತ್ತು ದುಃಖವನ್ನು ಎರಡನ್ನೂ ಮೆಟ್ಟಿ ನಿಲ್ಲಬೇಕು. ಅದೇ ಜೀವನ. ಆಗಲೇ ಜೀವನಕ್ಕೆ ಒಂದು ಅರ್ಥ ಬರುವುದು. ಮೂರನೆಯದಾಗಿ ಮುಖ್ಯವಾಗಿ ಕರ್ತವ್ಯ ಮತ್ತು ಧರ್ಮದ ಬಗ್ಗೆ ಯೋಚಿಸಬೇಕು. ಮಹಾಭಾರತದ ಸಮಯದಲ್ಲಿ ಅರ್ಜುನ ತನ್ನ ಕುಟುಂಬದ ವಿರುದ್ಧ ಹೋರಾಡಬೇಕಾದ ಸಮಯ ಬರುತ್ತದೆ. ಆ ಪರಿಸ್ಥಿತಿಯಲ್ಲಿ ಅರ್ಜುನ ತಾನೂ ಯುದ್ಧ ಮಾಡಬೇಕು ಬೇಡವೋ ಅನ್ನೋ ಗೊಂದಲದಲ್ಲಿ ಇರುತ್ತಾನೆ. ಆದರೆ ಶ್ರೀಕೃಷ್ಣನು ತನ್ನ ಉಪದೇಶದ ಮೂಲಕ ಕ್ಷತ್ರಿಯ ಧರ್ಮವನ್ನು ನೆನಪಿಸುತ್ತಾನೆ. ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯ ಧರ್ಮ ರಕ್ಷಣೆಗಾಗಿ ತನ್ನ ಪ್ರೀತಿ ಪಾತ್ರರ ವಿರುದ್ಧ ಹೋರಾಡುವುದಕ್ಕೆ ಪರಿಚಯಿಸುತ್ತಾನೆ ಮತ್ತು ಹಿಂಜರಿಯಬಾರದು ಎಂದು ಹೇಳುತ್ತಾನೆ. ಶ್ರೀಕೃಷ್ಣನ ಉಪದೇಶವನ್ನು ಕೇಳಿದ ಅರ್ಜುನನು ತನ್ನ ಕರ್ತವ್ಯವನ್ನು ಮಾಡಲು ಮುಂದಾಗುತ್ತಾನೆ. ಈ ಸಂದರ್ಭದಲ್ಲಿ ಅಳವಡಿಸಿಕೊಳ್ಳುವುದೇನೆಂದರೆ, ಯಾವುದಾದರೂ ನಿರ್ಧಾರವನ್ನು ಕೈಗೊಳ್ಳುವ ಮೊದಲು ಕರ್ತವ್ಯ ಮತ್ತು ಧರ್ಮದ ಬಗ್ಗೆ ಯೋಚನೆ ಮಾಡಬೇಕು. ಆ ಪರಿಸ್ಥಿತಿಯಲ್ಲಿ ಅರ್ಜುನ ತಾನು ಯುದ್ಧ ಮಾಡಬೇಕೋ ಬೇಡವೋ ಅನ್ನೋ ಗೊಂದಲದಲ್ಲಿ ಇರುತ್ತಾನೆ. ಆದರೆ ಶ್ರೀಕೃಷ್ಣನು ತನ್ನ ಉಪದೇಶದ ಮೂಲಕ ಕ್ಷತ್ರಿಯ ಧರ್ಮವನ್ನು ನೆನಪಿಸುತ್ತಾನೆ. ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಧರ್ಮದ ರಕ್ಷಣೆಗಾಗಿ ತನ್ನ ಪ್ರೀತಿಯ ಪಾತ್ರರ ವಿರುದ್ಧ ಹೋರಾಡುವುದಕ್ಕೆ ಹಿಂಜರಿಯಬಾರದು. ನಾಲ್ಕನೆಯದಾಗಿ, ಪ್ರಮಾಣಕ್ಕಿಂತ ಗುಣಮಟ್ಟ ಮುಖ್ಯ. ಅಂದರೆ ಕೃಷ್ಣನ ವಿರುದ್ಧ ನಾರಾಯಣಿ ಸೈನ್ಯ. ಮಹಾಭಾರತದ ಪ್ರಮುಖ ಪಾಠವೆಂದರೆ ಪ್ರಮಾಣಕ್ಕಿಂತ ಗುಣಮಟ್ಟವನ್ನು ಆರಿಸುವುದು. ಯುದ್ಧಕ್ಕಿಂತ ಮೊದಲು ಪಾಂಡವರು ಮತ್ತು ಕೌರವರು ಯಾದವರ ನಡುವೆ ಯುದ್ಧಕ್ಕಿಂತ ಮೊದಲು ಪಾಂಡವರು ಮತ್ತು ಕೌರವರು ಯಾದವರ ಸಾಹಸ ಪಡೆಯುವುದಕ್ಕೆ ದ್ವಾರಕೆಗೆ ಹೋಗುತ್ತಾರೆ. ಈ ಯುದ್ಧದಲ್ಲಿ ಆಯುಧ ಬಳಸೋದಿಲ್ಲ ಎಂದು ಕೃಷ್ಣ ಸ್ಪಷ್ಟವಾಗಿ ಹೇಳಿರುತ್ತಾನೆ. ದುರ್ಯೋಧನ ಮತ್ತು ಅರ್ಜುನನಿಗೆ ಆಯುಧವಿಲ್ಲದ ಕೃಷ್ಣ ಮತ್ತಿಯುತ ನಾರಾಯಣಿ ಸೈನ್ಯರು ಆರಿಸಿಕೊಳ್ಳುವ ಸಂದರ್ಭ ಬರುತ್ತದೆ. ಅರ್ಜುನ ಕೃಷ್ಣನನ್ನು ಆರಿಸಿಕೊಳ್ಳುತ್ತಾನೆ ಮತ್ತು ಕೃಷ್ಣನು ಆಯುಧ ಬಳಸದೆ ಪಾಂಡವರನ್ನು ವಿಜಯಿತಗೊಳಿಸುತ್ತಾನೆ. ಆದ್ದರಿಂದ ಪ್ರಮಾಣಕ್ಕಿಂತ ಗುಣಮಟ್ಟ ಒಳ್ಳೆಯದು. ಈ ಯುದ್ಧದಲ್ಲಿ ಆಯುಧ ಬಳಸೋದಿಲ್ಲ ಎಂದು ಕೃಷ್ಣ ಸ್ಪಷ್ಟವಾಗಿ ಹೇಳಿರುತ್ತಾನೆ. ದುರ್ಯೋಧನ ಮತ್ತು ಅರ್ಜುನನಿಗೆ ಆಯುಧವಿಲ್ಲದ ಕೃಷ್ಣ ಮತ್ತು ಶಕ್ತಿಯುತ ನಾರಾಯಣಿ ಸೈನ್ಯವನ್ನು ಆರಿಸಿಕೊಳ್ಳುವ ಸಂದರ್ಭ ಬರುತ್ತದೆ. ಅರ್ಜುನನು ಕೃಷ್ಣನನ್ನು ಆರಿಸಿಕೊಳ್ಳುತ್ತಾನೆ ಮತ್ತು ಕೃಷ್ಣನು ಆಯುಧವನ್ನು ಬಳಸದೆ ಪಾಂಡವರನ್ನು ವಿಜಯಿತಗೊಳಿಸುತ್ತಾನೆ. ಆದ್ದರಿಂದ ಪ್ರಮಾಣಕ್ಕಿಂತ ಗುಣಮಟ್ಟ ಒಳ್ಳೆಯದು. ಈ ನಾಲ್ಕು ಘಟನೆಗಳು ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.